ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಒಂದು ಅದ್ಭುತವಾದಂಥ ಚಂಡಿ ದಂಡಕಂ ಅಂತ ನೋಡೋಣ. ಇದೆಲ್ಲ ಮಾಟ ಮಂತ್ರ ನಿವಾರಣೆ ಮಾಡುವಂಥದಕ್ಕೆ, ಮತ್ತು ಇದು ಕೂಡ ತಡೆ ಕೂಡ ಒಡೆಯೋಕ್ಕೆ ಬರುತ್ತೆ. ಇದೇ ಮಂತ್ರ ಹೇಳ್ಕೊಂಡು ನೀವು ತಡೆ ಕೂಡ ಹೊಡಿಬೋದು. ಮತ್ತು ಯಾರಿಗಾದರೂ ದೇಹ ಬಾಧೆಗಳಾಗಿ, ಅಂದರೆ ದುಷ್ಟಶಕ್ತಿಗಳಿಂದ ದೇಹ ಬಾಧೆ ಆಗಿ ದೇಹ ಒಂದು ನೋವು ಎಲ್ಲ ಬಂದು ಅವ್ರಿಗೆ ಯಾವುದೋ ಒಂದು ರೀತಿ ರೋಗದ ರೀತಿ ಅವ್ರಿಗೆ ಅವರ ಒಂದು ದೇಹ ಆರೋಗ್ಯ ಇಲ್ಲ ಅಂದರೆ ಇದನ್ನು ನೀವು ಹೇಳ್ಕೊಂಡು ಇದರಲ್ಲಿ ಕೊನೆಯದಾಗಿ ನಾನು ಯಾವ ರೀತಿ ಇದನ್ನು ಮಾಡಿ ಅವ್ರಿಗೆ ಕೊಟ್ಟು ಅವ್ರಿಗೆ ಒಂದು ದೇಹದಲ್ಲಿ ನೋವು ನಿವಾರಣೆ ಮಾಡ್ಬೋದು ಅನ್ನೋದು ಹೇಳ್ತೀನಿ. ಇದು ಭಾಳ ಸ್ವಲ್ಪ ದೊಡ್ಡದಾಗಿದೆ, ಇನ್ನೂ ಇದರಲ್ಲಿ ಕೂಡ ಅರ್ಧ ಇರುತ್ತೆ, ಇನ್ನೂ ಕೂಡ ಇರುತ್ತೆ. ಇದು ಎಷ್ಟು ನಾನು ತೋರಿಸೋದು, ಈಗ ಒಂದು ಪೇಜ್ ಪೂರ್ತಿ ತೋರಿಸ್ತಾ ಇದ್ದೀನಿ, ಇನ್ನೂ ಅರ್ಧ ಪೇಜ್ ಕೂಡ ಇದೆ. ಇದನ್ನೇ ನೀವು ನೂರ ಎಂಟು ಬಾರಿ ಹೇಳ್ಕೊಬೋದು, ಅಥವಾ ಬೆಳಗ್ಗೆ ಸಂಜೆ ಸ್ವಲ್ಪ ಹೇಳ್ಕೊಬೋದು. ಅಂದರೆ ಬೆಳಗ್ಗೆ ಒಂದು ಬಾರಿ, ಸಂಜೆ ಒಂದು ಬಾರಿ ಕೂಡ ಇದನ್ನು ಹೇಳ್ಕೊಬೋದು. ನೂರ ಎಂಟು ಬಾರಿ ಹೇಳೋಕ್ಕೆ ಭಾಳ ದೊಡ್ಡದಿರೋದ್ರಿಂದ ಬೆಳಗ್ಗೆ ಒಂದು ಬಾರಿ, ಸಂಜೆ ಒಂದು ಬಾರಿ ಹೇಳ್ಬೋದು. ಇದನ್ನು ಹೇಳೋದ್ರಿಂದ ನೀವು ಒಂದು ಚಂಡಿ ಪಾರಾಯಣ ಏನು ಮಾಡ್ತೀರಲ್ವ, ಅಷ್ಟೇ ಪುಣ್ಯ ಇದಕ್ಕೂ ಸಿಗುತ್ತೆ. ಅದೇ ರೀತಿಯಾದ ಇದು ಕೂಡ, ಇದು ಒಂದು ರೀತಿ ಅದಕ್ಕೆ ಸಂಬಂಧಪಟ್ಟಿರೋವಂಥದ್ದೇ. ಯಾವುದೇ ರೀತಿ ದುಷ್ಟಶಕ್ತಿಗಳು, ಶತ್ರು ಭಯ ಇರ್ಬೋದು, ದುರ್ಮರಣ ಏನಾದರೂ ಆಕ್ಸಿಡೆಂಟು ಈ ಥರ ಎಲ್ಲ ಏನೋ ಇರುತ್ತೆ ಅಂಥವೆಲ್ಲ ಇರ್ಬೋದು. ಈ ಮಾಟಗಳು ಇವೆಲ್ಲ ದುಷ್ಟಶಕ್ತಿಗಳು ಏನಾದ್ರು ಇತ್ತು ಅಂದರೆ ಇವೆಲ್ಲ ನಿಮಗೆ ನಾಶ ಆಗೋಗ್ಬಿಡುತ್ತೆ. ಅಂಥ ಒಂದು ಅದ್ಭುತವಾದಂಥ ಈ ಚಂಡಿ ಚಂಡಕಮ್ಮ ಅಂತ ಬರುತ್ತೆ, ದಂಡಕಮ್ಮ ಅಂತ ಬರುತ್ತೆ, ಚಂಡಿ ದಂಡಕಮ್ಮ ಅಂತ ಬರುತ್ತೆ ಚಾಮುಂಡೇಶ್ವರಿ ಇದು. ಇದನ್ನು ಸರಿಯಾದ ರೀತಿಲಿ ನೀವು ಪಠನೆ ಮಾಡಿ ಸಿದ್ಧಿ ಮಾಡಿಟ್ಕೊಂಡ್ರೆ ಅದನ್ನೇನು ನೀವು ಸಿ ನಿಮಗೆ ಎಷ್ಟು ದಿನಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ದಿನಕ್ಕೆ ಕೂಡ ಹೇಳ್ಕೊಬೋದು. ಇದನ್ನು ನಲ್ವತ್ತೆಂಟು ದಿವಸ ಒಂದು ಮಂಡಲ ರೀತಿ ಕೂಡ ಮಾಡ್ಕೋಬೋದು. ಅಥವಾ ಇನ್ನೂ ಹೆಚ್ಚಿಗೆ ಹೇಳ್ಕೊಳ್ತೀನಿ ಅಂದರೆ ಏನು ತೊಂದರೆ ಇಲ್ಲ. ಯಾಕೆ ಅಂದರೆ ನಮ್ಮ ಯಾವುದೇ ಒಂದು ಮಂತ್ರ ತಗೊಂಡಾಗ ಆ ಮಂತ್ರಗಳು ಹೇಳ್ತಾ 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 ನಮ್ಮಲ್ಲಿ ಕೂಡ ಒಂದು ಶಕ್ತಿ ಅನ್ನೋದು ಬಂದ್ಬಿಡುತ್ತೆ. ಹಾಗಾಗಿ ಯಾವುದೇ ಮಂತ್ರಕ್ಕೆ ನಾವು ಇಷ್ಟು ದಿನ ಹೇಳ್ಬೇಕು, ಅಷ್ಟು ದಿನ ಹೇಳ್ಬೇಕು, ಅಥವಾ ಇಷ್ಟು ಹೇಳಿದ್ರೆ ಸಾಕ, ಅಷ್ಟು ಹೇಳಿದ್ರೆ ಸಾಕ, ಈ ರೀತಿ ಇಲ್ಲವೇ ಇಲ್ಲ. ಇದು ಎಷ್ಟು ಹೇಳ್ತೀರೋ ಅಷ್ಟು ಅದ್ಭುತವಾದ ಫಲ ನಿಮ್ಗೆ ದೇಹದಲ್ಲಾಗುತ್ತೆ, ನಿಮ್ಮ ನಾಲ್ಗೆ ಮೇಲೆ ಬರುತ್ತೆ. ಯಾಕೆ ಅಂದರೆ ಆ ವಾಕ್ ಸಿದ್ಧಿ ಆಗೋಗ್ಬಿಡುತ್ತೆ, ಹೇಳ್ತಾ ಹೇಳ್ತಾ ವಾಕ್ ಸಿದ್ಧಿ ಕೂಡ ಆಗ್ಬಿಡುತ್ತೆ. ಮತ್ತು ಈ ಮಂತ್ರಗಳ ಪಠಣೆಯಿಂದ ನಿಮ್ಮ ದೇಹ ಕೂಡ ಶುದ್ಧಿ ಆಗುತ್ತೆ. ಮತ್ತು ಯಾವ ದುಷ್ಟಶಕ್ತಿಗಳಾಗಲಿ, ಮಾಟ ಮಂತ್ರ ತಂತ್ರ ಭೂತ ಪ್ರೇತ ಪಿಶಾಚಿಗಳಾಗಲಿ ಯಾವೂ ನಿಮ್ಮ ಹತ್ರ ಸುಳಿಯಲ್ಲ. ಕೆಲವೊಂದು ಮಂತ್ರಗಳಿಂದ ಕೂಡ ಕ್ಲಿಯರ್ ಆಗಿರೋ ಎಷ್ಟೋ ರೋಗ ರುಜಿನಗಳು ಕೂಡ ಇದ್ದಾವೆ. ಇದು ಕೂಡ ಅದೇ ರೀತಿಯೇ. ಇದನ್ನು ನೀವು ಆ ರೀತಿ ಹೇಳ್ಕೊಂಡು ಈ ಮಂತ್ರನ ಭಾಳ ಸುಲಭವಾಗಿದೆ, ಏನು ಅಂತ ಕಷ್ಟದಲ್ಲಿಲ್ಲ. ಈ ಮಹಾತಾಯಿದು ಒಂದು ಯಾವುದು ಹೇಳ್ಕೊಂಡು ನೀವು ಬೆಳಗ್ಗೆ ಅಥವಾ ಸಂಜೆ ಅಥವಾ ಎರಡೂ ಸಮಯ ಕೂಡ ಹೇಳ್ಕೊಂಡು ಇದಕ್ಕೆ ಒಂದು ಯಾರಿಗಾದರೂ ಇದನ್ನು ಹೇಳಿ ಆದ ಮೇಲೆ ಯಾರಿಗಾದರೂ ನೀವು ತಾಂಬೂಲನ ಒಂದು ದಾನ ಮಾಡಬೇಕಿಷ್ಟೇ ಇದ್ರದ್ದು. ಆ ತಾಂಬೂಲ ಯಾಕೆ ದಾನ ಮಾಡ್ತೀವಿ ಅಂದರೆ, ಈ ಒಂದು ಚಂಡಿ ದಂಡಕ ನೀವು ಹೇಳಿದ್ಮೇಲೆ ಯಾವುದೋ ಒಂದು ರೂಪದಲ್ಲಿ ಆ ದೇವಿ ನಿಮ್ಮ ಹತ್ರ ತಾಂಬೂಲ ತೊಗೊಂಡು ಹೋಗ್ತಾಳೆ, ಬಂದು ಆಶೀರ್ವಾದ ಮಾಡಿ ನಿಮಗೆ ತಾಂಬೂಲವನ್ನು ಪಡಿತಾಳೆ ಅನ್ನೋದು ಈ ಒಂದು ಸಾರಾಂಶ. ಈಗ ನೋಡಿ, ಇದನ್ನು ನೋಡಿದ್ದೀರಾ, ಇನ್ನು ಮುಂದಿನ ಕೂಡ ತೋರಿಸ್ತೀನಿ ನಾನು. ನೋಡಿ, ಈಗ ಎರಡನೇ ಪ್ರೇ ಪೇಜಲ್ಲಿ ನಿಮಗೆ ಈ ರೀತಿ ಇನ್ನೂ ಒಂದು ಸ್ವಲ್ಪ ಅಷ್ಟು ಬರುತ್ತೆ. ನೀವು ಇದನ್ನು ಒಂದು ಡೈರಿಲಿ ಬರೆದಿಕ್ಕೊಂಡು ಅಥವಾ ಒಂದು ಬುಕ್ಸಲ್ಲಿ ಬರೆದಿಕ್ಕೊಂಡು ಬೆಳಿಗ್ಗೆ ಸಂಜೆ ಇದನ್ನು ಓದ್ತಿದ್ದಾಗ ನಿಮ್ಮಲ್ಲಿ ಅದ್ಭುತವಾದಂಥ ಶಕ್ತಿ ಅನ್ನೋದು ನಿಮ್ಮಲ್ಲಿ ಸೇರಿಕೊಳ್ಳುತ್ತೆ. ಯಾಕೆ ಅಂತಂದರೆ ನಾವು ಒಂದು ಆಗಿನ ಕಾಲದೆಲ್ಲ ಮಹಾ ಋಷಿಗಳು ಅಂತ ಏನಿದ್ರು ಅವರು ಬೆಟ್ಟ ಗುಡ್ಡದಲ್ಲಿ ಹೋಗಿ ಆ ತಪಸ್ಸನ್ನು ಆಚರಿಸಿ ಆ ತಾಯಿ ಆಗಲಿ ಒಂದು ದೇವರದೇ ಆಗಲಿ ಆ ಒಂದು ಶಕ್ತಿನ ಪಡ್ಕೊಳ್ತಿದ್ರು. ಆದರೆ ನಮಗೀಗ ಆ ಥರ ಇಲ್ಲ, ಸ್ಥಿತಿ ಇಲ್ಲ. ಮನೇಲೇ ಪ್ರಶಾಂತವಾಗಿ ಕೂತ್ಕೊಂಡಿದ್ರೆ ನೀವು ಹೇಳ್ಕೊಬೋದು. ಇದಕ್ಕೆ ಯಾವುದೇ ರೀತಿ ಅಡ್ಡಿ ಆತಂಕಗಳೇನಿಲ್ಲ. ಅಂದರೆ ನೀವು ಹೇಳ್ಬೇಕಾದ್ರೆ ನಿಮ್ಮಲ್ಲಿ ಕೆಲವೊಂದು ಪ್ರಶಾಂತತೆ ಇರಬೇಕು. ಅಲ್ಲಿ ಕಿರ್ಚಾಡೋದು, ಇಲ್ಲಿ ಮಾತಾಡೋದು, ಅಲ್ಲಿ ಕೆಲವರು ಹೇಳ್ತಾರೆ ಅಲ್ಲಿ ಏನೋ ಅಡುಗೆ ಇಕ್ಕಿದ್ದೀನಿ ನೋಡು, ಇಲ್ಲೇನೋ ಪಾತ್ರೆ ನೋಡು, ಅಲ್ಲೇನೋ ಅದನ್ನು, ಆ ರೀತಿ ಅಲ್ಲ. ಇದನ್ನು ನೀವು ಹೇಳ್ಬೇಕಾದ್ರೆ ಅಲ್ಲಿ ಏನೇ ಬಿದ್ದೋಗಿದ್ರು ನಿಮ್ಗೆ ಅದು ಹೋಗ್ಬಾರ್ದು ಕಿವಿಗೆ. ಆವಾಗಲೇ ನಿಮಗೆ ಆ ಒಂದು ಇದರಲ್ಲಿ ಅಷ್ಟು ಒಂದು ಶಕ್ತಿ ಇದೆ, ಆ ಇದರಲ್ಲಿ ನೀವೊಂದು ತಲ್ಲೀನರಾಗಿದ್ದೀರಾ ಅನ್ನೋದು ಅಲ್ಲಿ ಗೊತ್ತಾಗುತ್ತೆ. ವೀಕ್ಷಕರೇ, ಈ ಒಂದು ಮಂತ್ರನ ಸಿದ್ಧಿ ಮಾಡಿಕೊಂಡು ನಿಮ್ಮಲ್ಲಿ ಹೊಸ ಚೈತನ್ಯ ತಂದ್ಕೊಳ್ಳಿ, ದುಷ್ಟಶಕ್ತಿಗಳ ಒಡೆದು ಓಡಿಸಿ. ಯಾವುದೇ ಇದಕ್ಕೆ ಇವಾಗ ಯಾವ್ದಾದ್ರು ಒಂದು ದುಷ್ಟಶಕ್ತಿ ಇತ್ತು ಅಂದರೆ ಅದನ್ನು ನಾವು ತ ಪರಿಹಾರಕ್ಕೆ ಅಂತ ಅಂದ್ಬಿಟ್ಟು ಕೆಲವ್ರ ಹತ್ರ ಹೋಗ್ತೀವಿ ನಾವು, ವೈದಿಕರ ಹತ್ರ ಹೋಗಿ ಇದಿದೆ ಅದಿದೆ, ಅವರು ಒಂದು ಏನೋ ಒಂದು ಕೊಟ್ಟಂಥದ್ದನ್ನ ಹಾಕ್ಕೊಳ್ತೀವಿ, ಅದಕ್ಕೆ ಸಾವಿರಾರು ರೂಪಾಯಿ ಕೊಡ್ತೀವಿ. ಅದ್ರ ಬದಲು ಇಂಥ ಮಂತ್ರಗಳನ್ನ ನೀವು ಅವಾಗವಾಗ ಹೇಳ್ತಿದ್ದಾಗ ನಿಮ್ಮಲ್ಲಿ ಯಾವ ದುಷ್ಟಶಕ್ತಿಗಳು ಬರಲ್ಲ, ಮಹಾದೇವಿ ಶಕ್ತಿನೇ ನಿಮಗೆ ಬರುತ್ತೆ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ವೀಕ್ಷಕರೇ. ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.